ಸೋಮೇಶ್ವರ ಪುರಸಭಾ ವ್ಯಾಪ್ತಿಯ ಉಚ್ಚಿಲ ರಾಷ್ಟ್ರೀಯ ಹೆದ್ದಾರಿ ಅರವತ್ತಾರರಿಂದ ಅಜ್ಜಿನಡ್ಕ ಕೋಟೆಕಾರಿನ ಸೇತುವೆಯವರೆಗೆ ಕಾಂಕ್ರೀಟ್ ರಸ್ತೆಯ ಉದ್ಘಾಟನೆಯನ್ನು ಸ್ಪೀಕರ್ ಯುಟಿ ಖಾದರ್ ನೆರವೇರಿಸಿದರು. ಯುಟಿ ಖಾದರ್ ಅವರ ಉಪಸ್ಥಿತಿಯಲ್ಲಿ ಊರಿನ ಹಿರಿಯರಾದ ಸರೋಜಿನಿ ಹಾಗೂ ಸೋಮೇಶ್ವರ ಪುರಸಭೆಯ ಅಧ್ಯಕ್ಷೆ ಕಮಲ ರಸ್ತೆಯನ್ನು ಉದ್ಘಾಟಿಸಿದರು. ಈ ಸಂದರ್ಭ ಮಾತನಾಡಿದವರು, ಕೆಲವು ವರ್ಷಗಳಿಂದ ರಸ್ತೆ ಇರದ ಊರಾಗಿತ್ತು. ಮೊದಲಿಗೆ ಸೇತುವೆ ನಿರ್ಮಿಸಲಾಗಿದೆ, ಇದೀಗ ರಸ್ತೆಯೂ ನಿರ್ಮಾಣವಾಗಿದೆ. ಊರಿನ ರಸ್ತೆ, ಕುಡಿಯುವ ನೀರು, ದಾರಿದೀಪ, ಮೂಲ ವಸ್ತುಗಳನ್ನು ನೀಡುವುದರಿಂದ ಗ್ರಾಮದ ಅಭಿವೃದ್ಧಿ ಸಾಧ್ಯವಾಗುತ್ತದೆ ಎಂದರು.
ಸೋಮೇಶ್ವರ ಗ್ರಾಮ ಪಂಚಾಯತಿಯ ಉಚ್ಚಿಲದಿಂದ ಮೋಸ್ಟ್ಲಿ ಇವತ್ತು ನಾವು ಅಜ್ಜಿನಡ್ಕ ಮತ್ತು
ಗುಡ್ಡೆಕೆಬಾಲ್ ಕೋಟೆಕಾರ್.
ಗುಡ್ಡೆ ಗುಡ್ಡೆಕೆಬಲ್ ಕೋಟೆಕಾರ್ ಸಂಪರ್ಕಿಸುವಂತಹ ರಸ್ತೆ ಮತ್ತು ಆ ಅಲ್ಲಿ ಬಹುಶಃ ಬಹಳಷ್ಟು ಮನೆಗಳಿತ್ತು. ಆದರೆ ಕಳೆದ ಐದಾರು ವರ್ಷಗಳ ಹಿಂದೆ, ಎರಡು ಮೂರು ವರ್ಷಗಳ ಹಿಂದೆ ತನಕ ಅಲ್ಲಿಗೆ ಸರಿಯಾದ ಒಂದು ರಸ್ತೆ ಅಂತ ಇರಲಿಲ್ಲ. ಆ ಒಂದು ಪ್ರದೇಶದ ಯಾರಾದರೂ ಹೋಗಬೇಕಾದ್ರೆ ನಾವಿಲ್ಲಿಂದ ಮುಂದೆ ಹೋಗಿ ಅಜ್ಜಿನಡ್ಕ ರೋಡಿಗೆ ಹೋಗಿ ಅಜ್ಜಿನಡ್ಕ ಲೆಫ್ಟ್ ತಗೊಂಡು ಮತ್ತೆ ಅಲ್ಲಿಗೆ ನಾವು ಹೋಗಬೇಕಿತ್ತು. ಇದನ್ನು ಬಹುಶಃ ನಮ್ಮ ಇಲ್ಲಿ ಹಿಂದೆ ಇಲ್ಲಿ ಬಂದಾಗ ಊರವರು ನಮಗೆಲ್ಲ ನಮ್ಮ ಜೀವನ ಇರಲಿ, ಅದೇ ನಮಗೆ ನಮ್ಮ ಸದಸ್ಯರಂತ ಸಲಾಮಕ್ಕ ಇರಲಿ, ಅದೇ ರೀತಿ ಇಸಾಕ್ ಇರಲಿ, ನಮ್ಮ ಸುಭಾಷ್ ಇಲ್ಲಿ ಮತ್ತು ಈ ಊರ ನಮ್ಮ ದಾಸನನ್ನಿರಲಿ, ಊರವರೆಲ್ಲ ಕೂಡ ಅವತ್ತು ಬಂದು ಈ ಒಂದು ಉಮ್ತನನ್ನಿರಲಿ, ಇದೆಲ್ಲ ಕೇಳಿದಾಗ ಇಲ್ಲಿಗೆ ನಾವು ಫಸ್ಟ್ ಒಂದು ಬ್ರಿಡ್ಜ್ ಮಾಡಿದ್ದೆವು. ಬ್ರಿಡ್ಜ್ ಆದ ನಂತರ ಈಗ ನಾವು ಇದನ್ನು ಈ ರಸ್ತೆ ಕೂಡ ಇವತ್ತು ಆಗಿದೆ. ನಾನು ಬಹುಶಃ ಎಲ್ಲರನ್ನು ನನ್ನ ವಿಶೇಷ ಅಭಿನಂದನೆ ಸಲ್ಲಿಸಿಕೊಂಡು ಒಂದು ಊರ ಅಭಿವೃದ್ಧಿ ಆಗಬೇಕಾದ್ರೆ ಆ ಊರಿಗೆ ರಸ್ತೆ, ಕುಡಿಯ ನೀರು, ಲೈಟ್ ಆದರೆ ಆಟೋಮೆಟಿಕ್ ಊರ ಇಂಪ್ರೂವ್ಮೆಂಟ್ ಇವತ್ತು ಆಗ್ತಾ ಇವತ್ತು ಇದೆ. ಮತ್ತು ಈ ಎಲ್ಲ ಪ್ರದೇಶಗಳು ಮಂಗಳೂರಿಗೆ ಬಹಳ ಹತ್ತಿರವಾದ ಕಾರಣ ಇವತ್ತು Mangalore ಬಿಟ್ಟು ಎಲ್ಲ ಈ ಕಡೆ ಬಂದು ಮನೆ ನೆಲೆಸುವಂಥ ಇವತ್ತು ದೊಡ್ಡ ಮಟ್ಟದ ಒಂದು ಮನೋಭಾವ ಇವತ್ತು ಬೆಳೆದು ಬಿಟ್ಟಿದೆ. ಆದರೆ ಇದು ಮುಂದಿನ ದಿನಗಳಲ್ಲಿ ಅತ್ಯಂತ ಅಭಿವೃದ್ಧಿ ಆಗುವಂಥ ಪ್ರದೇಶ ಇವತ್ತು ಆಗಿದೆ. ನಾನು ಉಚ್ಚಿಲ ಈ ಊರಿನ ಎಲ್ಲ ಹಿರಿಯರನ್ನು ಕಿರಿಯರನ್ನು ಎಲ್ಲ ಜಾತಿ ಧರ್ಮದವರನ್ನು, ಯಾಕಂತೇಳಿ ಉಚ್ಚಿಲ ಒಂದು ಸೌಹಾರ್ದತೆಗೆ, ಪ್ರೀತಿಗೆ ಒಂದು ದೊಡ್ಡ ಮಟ್ಟದ ಒಂದು ಸ ಮಾದರಿಯ ಇವತ್ತು ಊರಾಗಿದೆ. ಎಲ್ಲರಿಗೂ ಕೂಡ ಅತ್ಯಂತ ಪ್ರೀತಿಯ ಊರು ಇವತ್ತಾಗಿರುವುದು. ಈ ಒಂದು ಊರಲ್ಲಿ ಎಲ್ಲ ಹಿರಿಯರು ಅತ್ಯಂತ ಪ್ರೀತಿಯಿಂದ ಬಹಳಷ್ಟು ವರ್ಷಗಳಿಂದ ಜೊತೆ ಜೊತೆ ಬಂದವರು. ಈಗ ಇಲ್ಲಿ ಎಲ್ಲ ಅದನ್ನೇ ಪಾಲಿಸಿಕೊಂಡು ಇಲ್ಲಿ ಎಲ್ಲ ಯುವಕರು ಕೂಡ ಬಹುಶಃ ಅದೇ ರೀತಿ ಇವತ್ತಿದ್ದಾರೆ. ಇದೇ ಇದೆಲ್ಲವೂ ಕೂಡ ಇವತ್ತು ಅಭಿವೃದ್ಧಿಗೆ ಕಾರಣ ಇವತ್ತು ಆಗಿದೆ. ಅದಕ್ಕಾಗಿ ಬಹುಶಃ ನಾನು ಈ ಊರಿನ ಗ್ರಾಮ ಪಂಚಾಯತ್ ಸದಸ್ಯರಾಗಿರುವಂಥ ಸಲಾಮ್ ಇರಲಿ, ಇಸಾಕ್ ಇರಲಿ, ಇವರಿಗೆ ಸಹಕಾರ ಜೀವನದಾರ್ ಇರಲಿ, ಅದೇ ಸುಭಾಷ್ ಇರಲಿ, ಎಲ್ಲ ಹಿರಿಯ ನಮ್ಮ ದಾಸನನ್ ಇರಲಿ, ಅದೇ ರೀತಿ ಈ ಎಲ್ಲ ಕಾರ್ಯಕ್ರಮಕ್ಕೆ ತಮಗೆ ಬೇಕಾದ ಸಂಧಾನ ಸಹಕಾರ ನಮ್ಮ ನಗ ನಮ್ಮ ಪುರಸಭೆ ಅಧ್ಯಕ್ಷ ಅಂತ ಕಮಲಕ್ಕ ಇರಲಿ, ಅದೇ ಉಪಾಧ್ಯಕ್ಷ ಅಂತ ರವಿಶಂಕರ್ ಇರಲಿ, ಇಡೀ ಟೀಮ್ ಎಲ್ಲರನ್ನು ಮತ್ತು ಎಲ್ಲ ಅಧಿಕಾರಿ ವರ್ಗದವರನ್ನು ನನ್ನ ನನಗೆ ಅವರಿಗೆ ಅಭಿನಂದನೆ ಸಲ್ಲಿಸ್ತೇನೆ. ನನ್ನ ಶುಭಾಶಯ ನಾನು ಇವತ್ತು ಸಲ್ಲಿಸಲಿಕ್ಕೆ ಬಯಸಿ ಬಹುಶಃ ಈ ಕಾರ್ಯಕ್ರಮ ಇವತ್ತು ಉದ್ಘಾಟಿಸ್ತೇವೆ. ನಮ್ಮ ಏನಪ್ಪ ಹಾಂ ಈ ರಸ್ತೆಯನ್ನು ನಮ್ಮೆಲ್ಲ ಹಿರಿಯರಾದ ಸರೋಜಿನಿ ಅಕ್ಕ ಮತ್ತು ಕಮಲಕ್ಕ ಅವರು ಇಬ್ಬರು ಕೂಡ ಜೊತೆ ಸೇರಿ ಇವತ್ತು ಅದನ್ನು ಉದ್ಘಾಟನೆ ಮಾಡ್ತಾರೆ. ಯಾಕೆ?
ಊರಿನ ಹಿರಿಯರಾದ ಸರೋಜಿನಿ, ದೇವಾನಂದ ಶೆಟ್ಟಿ, ಸೋಮೇಶ್ವರ ಪುರಸಭೆಯ ಉಪಾಧ್ಯಕ್ಷರಾದ ರವಿಶಂಕರ್ ಸೋಮೇಶ್ವರ, ಕೌನ್ಸಿಲರ್ ಸಲಾಂ, ಕೋಟೆಕಾರು ಪಟ್ಟಣ ಪಂಚಾಯತ್ ಕೌನ್ಸಿಲರ್ ಇಸಾಕ್, ಕೋಟೆಕಾರು ವ್ಯವಸಾಯ ಸೇವಾ ಸಹಕಾರಿ ಸಂಘದ ನಿರ್ದೇಶಕರಾದ ರಾಘವ ಉಚ್ಚಿಲ್, ರಾಘವ ಆರ್ ಉಚ್ಚಿಲ್ ಮೊದಲಾದವರು ಉಪಸ್ಥಿತರಿದ್ದರು.